ಇವಾಗ ನಿಮ್ಮ ಮೌಸಲ್ಲಿ ರೈಟ್ ಬಟನ್ನ ಕ್ಲಿಕ್ ಮಾಡಿದರೆ ಲಾಗಿನ್ ಪೇಜಿಗೆ ಆಪ್ಷನ್ಸ್ ಓಪನ್ ಆಗ್ತವೆ. ಇಲ್ಲಿ ಮೇನ್ ಮೆನು ಅಂತ ಇದೆಯಲ್ಲ, ಈ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕು, ಮೇನ್ ಮೆನು ಅನ್ನೋ ಆಪ್ಷನ್ನ. ಇವಾಗ ಇಲ್ಲಿ ಪಾಸ್ವರ್ಡ್ ಅಂತ ಕೇಳ್ತಿದೆಯಲ್ಲ, ಪಾಸ್ವರ್ಡಲ್ಲಿ ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕೀಪ್ಯಾಡ್ ಓಪನ್ ಆಗುತ್ತೆ. ಇಲ್ಲಿ ನೀವು ಪಾಸ್ವರ್ಡ್ನ ಎಂಟ್ರಿ ಮಾಡಬೇಕು. ಪಾಸ್ವರ್ಡ್ ಎಂಟ್ರಿ ಮಾಡಿದ್ಮೇಲೆ ಓಕೆ ಅಂತ ಎಂಟ್ರಿ ಮಾಡಬೇಕು. ಇವಾಗ ಈ ಎಲ್ಲ ಆಪ್ಷನ್ಗಳು ಓಪನ್ ಆಗ್ತವೆ. ನಾವು ಪ್ಲೇ ಬ್ಯಾಕ್ ನೋಡೋದ್ರಿಂದ ಇಲ್ಲಿ ಪ್ಲೇ ಬ್ಯಾಕ್ ಅನ್ನೋ ಆಪ್ಷನ್ ಇದೆಯಲ್ಲ, ಈ ಆಪ್ಷನ್ನ ಕ್ಲಿಕ್ ಮಾಡಬೇಕು. ಇವಾಗ ನಮಗೆ ರೆಕಾರ್ಡ್ ಆಗಿರೋಂಥ ಎಲ್ಲ ಡೇಸ್ದು ರೆಕಾರ್ಡಿಂಗ್ ಸಿಗುತ್ತೆ, ಇಲ್ಲಿ ಸಿಗ್ತಾಯಿದೆ. ಇಲ್ಲಿ ಇಲ್ಲಿದೆಯಲ್ಲ ಕ್ಯಾಮ್ರಾ, ಇಲ್ಲಿ ಒನ್ ಟೂ ತ್ರೀ ಫೋರ್ ಇದೆಯಲ್ಲ, four camera at a time four camera ಅಷ್ಟೇ ನಾವು ವ್ಯೂ ಮಾಡೋದಕ್ಕೆ ಇಲ್ಲಿ ಸೆಲೆಕ್ಷನ್ ಆಗುತ್ತೆ. ನೀವು ಪರ್ಟಿಕ್ಯುಲರಾಗಿ ಯಾವುದಾದ್ರೂ ಒಂದು ಕ್ಯಾಮ್ರಾನ ನೀವು ನೋಡೋದಿತ್ತು ಅಂದರೆ ಆ ಒಂದು ಕ್ಯಾಮ್ರಾ ನಂಬರ್ನ ಹುಡುಕೊಳ್ರಿ, ಸೆಲೆಕ್ಟ್ ಮಾಡ್ಕೊಳ್ರಿ. ಆ ಸೆಲೆಕ್ಟ್ ಮಾಡ್ಕೋಬೇಕು. ಈ ರ್ಯಾಂಡಮ್ ಆಗಿ ನೀವು ಯಾವ ಒಂದು ಕ್ಯಾಮ್ರಾ ಬೇಕಾದ್ರೂ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಆದರೆ ನಾಲ್ಕು ಕ್ಯಾಮ್ರಾ ಅಷ್ಟೇ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಈ ಥರ ನೀವು ಸೆಲೆಕ್ಟ್ ಮಾಡ್ಕೊಳ್ರಿ, ಯಾವ ಕ್ಯಾಮ್ರಾ ಬೇಕೋ ಆ ಕ್ಯಾಮ್ರಾನ ನೀವು ಸೆಲೆಕ್ಟ್ ಮಾಡ್ಕೊಳ್ರಿ. ಸೆಲೆಕ್ಟ್ ಮಾಡ್ಕೊಂಡು ನೀವಿಲ್ಲಿ ಸರ್ಚ್ ಅಂತ ಕೊಡಬೇಕು. ಸರ್ಚ್ ಅಂತ ಕೊಟ್ಟರೆ ಆ ಡೇದು ಆ ಒಂದು ಕ್ಯಾಮ್ರದ್ದು ಎಷ್ಟು ರೆಕಾರ್ಡ್ ಆಗಿದೆ ಅಂತ ತೋರಿಸುತ್ತೆ. ಇಲ್ಲಿ ಈ ಒಂದು ಲೈನಲ್ಲಿ ಕೆಳಗಡೆ ಈ ಲೈನಲ್ಲಿ ನಿಮಗೆ ಗ್ರೀನ್ ಕಲರ್ ತೋರಿಸುತ್ತೆ. ಇಲ್ಲಿ ಗ್ರೀನ್ ಕಲರ್ ತೋರಿಸುತ್ತೆ. ಇದು ಸ್ವಲ್ಪ ರೆಕಾರ್ಡ್ ಆಗಿರೋದ್ರಿಂದ ನಿಮಗೆ ಗೊತ್ತಾಗ್ತಿಲ್ಲ. ಈಗ ನೋಡ್ರಿ, ಇಲ್ಲಿ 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 ಈಗ ಡೇಟ್ ಕೂಡ ಸೆಲೆಕ್ಟ್ ಮಾಡ್ಕೊಳಕ್ಕೆ ಹೋದರೆ ಬರ್ತಾ ಇಲ್ಲ. ಇವಾಗ ಯಾಕೆ ಬರ್ತಾ ಇಲ್ಲ ಅಂತಂದರೆ ಸ್ವಲ್ಪ ನಾವು ಇಲ್ಲಿ ರೆಕಾರ್ಡಿಂಗ್ ಆಲ್ರೆಡಿ ಒಂದ್ರದ್ದು ರೆಕಾರ್ಡಿಂಗ್ ಪ್ಲೇ ಆಗ್ತಾಯಿದೆ, ಅದಕ್ಕೆ ಬರ್ತಾ ಇಲ್ಲ. ಇವಾಗ ನಾವು ಬ್ಯಾಕ್ ಬರಬೇಕಾಗುತ್ತೆ. ಇಲ್ಲಿ ಲೆಫ್ಟ್ ಸೈಡಿಗೆ ಈ ಫುಲ್ ಟಾಪಲ್ಲಿ ಎಡ್ಜಲ್ಲಿ ಈ ಥರ ಪ್ಲೇ ಇದು ಪ್ಲೇ ಬ್ಯಾಕ್ ಅಂತಂದು ಇದ್ರ ಮೇಲೆ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದರೆ ಬ್ಯಾಕ್ ಬರುತ್ತೆ. ಇವಾಗ ನೀವು ಪ್ಲೇ ಬ್ಯಾಕ್ ಅಂತ ಮತ್ತೆ ಆಪ್ಷನಿಗೆ ಹೋಗ್ಬೇಕು. ಇಲ್ಲಿ ಡೇಟ್ನ ಸೆಲೆಕ್ಟ್ ಮಾಡ್ಕೋಬೇಕು, ಕ್ಯಾಮ್ರಾನ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡು ಯಾವುದಾದ್ರೂ ಒಂದು ಕ್ಯಾಮ್ರಾ ಆಯಿತು, ಒಂದು ಯಾವುದೋ ಒಂದು ಕ್ಯಾಮ್ರಾ ಆಯಿತು, ಸೆಲೆಕ್ಟ್ ಮಾಡ್ಕೊಂಡು ನೀವು ಸರ್ಚ್ ಅಂತ ಕೊಡಬೇಕು. ಸರ್ಚ್ ಅಂತ ಕೊಟ್ಟರೆ ಆ ಒಂದು ಡೇಟ್ದು time line, recording time line ಬರುತ್ತೆ. ಇಲ್ಲಿ ಗ್ರೀನ್ ಕಲರಲ್ಲಿ ಇರುತ್ತೆ ರೆಕಾರ್ಡಿಂಗ್ ಟೈಮ್ ಲೈನು. ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಒಂದು ಇಲ್ಲೇ ಇದ್ದೀರಾ, ಆ ಒಂದು ಟೈಮಿಂಗ್ ಇದೆಯಲ್ಲ, ಆ ಟೈಮಿಂಗಲ್ಲಿ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ರೆಕಾರ್ಡ್ ಆಗಿರೋ ವೀಡಿಯೋಸಿಂದು ಎಲ್ಲ ಪ್ಲೇಬ್ಯಾಕ್ ಇಲ್ಲಿ ಸಿಗುತ್ತೆ.
ಎಲ್ಲ ಸಿಗುತ್ತೆ. ರೆಕಾರ್ಡ್ ಆಗಿರೋ ಪ್ಲೇಬ್ಯಾಕ್ ವೀಡಿಯೋಸ್ ಎಲ್ಲ ಸಿಗುತ್ತೆ. ನೀವು ಆಮೇಲೆ ಇದೆಲ್ಲ ನೋಡ್ತೀರಾ. ಆಮೇಲೆ ಬೇರೆ ಡೇಟ್ ಸೆಲೆಕ್ಟ್ ಮಾಡ್ಕೋಬೇಕು ಅಂದರೆ ಡೈರೆಕ್ಟ್ ಡೈರೆಕ್ಟಾಗಿ ಬರೋದಿಲ್ಲ. ಬೇರೆ ಬೇರೆ ಡೇಟ್ನ ಸೆಲೆಕ್ಟ್ ಮಾಡ್ಕೊಳೋದಕ್ಕೆ ಡೈರೆಕ್ಟಾಗಿ ಬರೋದಿಲ್ಲ. ನೀವು ಮತ್ತೆ ನೀವು ಇಲ್ಲಿ ಬ್ಯಾಕ್ ಹೋಗ್ಬೇಕು. ಇಲ್ಲಿ ಮತ್ತೆ ಪ್ಲೇಬ್ಯಾಕ್ ಅಂತ ಕ್ಲಿಕ್ ಮಾಡಿರಿ. ಮತ್ತೆ ನೀವು ಇಲ್ಲಿ ಆ ಡೇಟ್ನ ಸೆಲೆಕ್ಟ್ ಮಾಡ್ಕೊಂಡು ಸರ್ಚ್ ಅಂತ ಕೊಟ್ಟರೆ ಮಾತ್ರ ಆ ಡೇಟಿಂದು ಡಾಟಾ ಸಿಗ್ತವೆ. ಸರ್ಚ್ ಅಂತ ಕೊಟ್ಟೆ ಮಾತ್ರ ಕೊಟ್ಟರೆ ಮಾತ್ರ ಆ ಒಂದು ಕ್ಯಾಮ್ರಾಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಡೇಟ್ ಸೆಲೆಕ್ಟ್ ಮಾಡ್ಕೊಂಡು ಸರ್ಚ್ ಅಂತ ಕೊಟ್ಟರೆ ಕೆಳಗಿಂದು ಅದು ರೆಕಾರ್ಡ್ ಆಗಿದ್ದು ವೀಡಿಯೋ ಟೈಮ್ಲೈನ್ ಸಿಗುತ್ತೆ ನಿಮಗೆ. ಮತ್ತು ನೀವು ರೆಕಾರ್ಡ್ ಆಗಿರೋಂಥ ವೀಡಿಯೋನ ನೀವು ಬ್ಯಾಕಪ್ ತಗೊಳೋದಿದ್ರೆ, ಪೆನ್ ಡ್ರೈವ್ಗೆ ಬ್ಯಾಕಪ್ ತಗೊಳೋದಿದ್ರೆ ಇಲ್ಲಿ ಬ್ಯಾಕಪ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಆ ಆ ಕ್ಯಾಮ್ರಾ ಯಾವುದು ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಪರ್ಟಿಕ್ಯುಲರ್ ಒಂದೊಂದೇ ಕ್ಯಾಮ್ರಾ ಸೆಲೆಕ್ಟ್ ಮಾಡ್ಕೊಳೋದು, ಆ ಒಂದು ಕ್ಯಾಮ್ರಾನ ಸೆಲೆಕ್ಟ್ ಮಾಡ್ಕೋಬೇಕು. ಕ್ಯಾಮ್ರಾ ಒಂದು, ಕ್ಯಾಮ್ರಾ ಟು ಇದು ಇದೆಯಲ್ಲ, ಇದು ಇದು ಕ್ಯಾಮ್ರಾ ಒಂದು, ಕ್ಯಾಮ್ರಾ ಟು, ಕ್ಯಾಮ್ರಾ ತ್ರೀ, ಈ ಥರ ಈ ಒಂದು ಕ್ಯಾಮ್ರಾನ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಆಲ್ ಅಂತ ಕೊಡ್ರಿ. ಇಲ್ಲಿ ಟೈಮಿಂಗ್ ಇದೆ, ಸ್ಟಾರ್ಟ್ ಟೈಮ್, ಸ್ಟಾರ್ಟ್ ಟೈಮ್ ಯಾವ ಟೈಮಿಂದ ನಿಮಗೆ ಬೇಕು, ಆ ಒಂದು ಡೇಟಿಂದ ಯಾವ ಡೇಟಿಂದ ನಿಮಗೆ ಬೇಕು, ಆ ಡೇಟಿಂದ ಯಾವ timing, A M P M ಈ ಥರ ಸೆಲೆಕ್ಟ್ ಮಾಡ್ಕೊಂಡು ಎಂಡಿಂಗ್ ಡೇಟು ಯಾವ ಡೇಟಿಗೆ ಎಂಡ್ ಆಗ್ಬೇಕು, ಅದು ರೆಕಾರ್ಡ್ ಬ್ಯಾಕಪ್ ತಗೊಳೋದು ಯಾವ ಡೇಟಿಗೆ ಬೇಕು, ಯಾವ ಡೇಟಿಗೆ ತನಕ ಬೇಕು ನಿಮಗೆ ಆ ಒಂದು ಟೈಮಿಂಗು ಸೆಲೆಕ್ಟ್ ಮಾಡ್ಕೊಂಡು ಆ ಒಂದು video format A V I ಫಾರ್ಮಟ್ಟಲ್ಲೇ ಇರಲಿ ಸೆಲೆಕ್ಟ್ ಮಾಡ್ಕೊಂಡು ನಾವು ಉದಾಹರಣೆಗೆ ಇಪ್ಪತ್ತ ಒಂಬತ್ತರ ತಗೊತೀನಿ. ಟೈಮಿಂಗು ಹತ್ತುವರೆಯಿಂದ ತಗೊತೀನಿ ನಾನು. ಎಂಡಿಂಗ್ ಟೈಮು ಅದೇ ಇಪ್ಪತ್ತೊಂಬತ್ತನೇ ತಾರೀಕು ಎರಡು ಕಾಲು ಇರಲಿ. ಇದನ್ನು ಪಿ ಎಮ್ ತಗೊತೀನಿ. ಪಿ ಎಮ್ ತಗೊಂಡು ಇಲ್ಲಿ ಕೆಳಗಡೆ ಸರ್ಚ್ ಅಂತ ಬರುತ್ತೆ. ಸರ್ಚ್ ಅಂತ ಕ್ಲಿಕ್ ಮಾಡಿದ್ರಿ ಅಂದರೆ ಆ ಒಂದು ಟೈಮಿಂಗ್ ರೆಕಾರ್ಡ್ ಆಗಿರೋಂಥ ವೀಡಿಯೋಸ್ ಇವು. ಒಂದು ಟೈಮಿಂಗಲ್ಲಿ ಎಲ್ಲಿ ಹತ್ತುವರೆಯಿಂದ ಹನ್ನೊಂದರ ತನಕ ಒಂದು ವಿಡಿಯೋ ಇದೆ, ಅದು ಮುನ್ನೂರ ನಲವತ್ತಾರು ಎಂ ಬಿ ಐತೆ. ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಒಂದು ವಿಡಿಯೋ ಐತೆ. ಈ ಥರ ಒಂದು ಸ್ಪ್ಲಿಟ್ ಮಾಡಿಕೊಡುತ್ತೆ. ಎಲ್ಲದೂ ಸೆಲೆಕ್ಟ್ ಆಗಿರ್ಬೇಕು, ರೈಟ್ ಮಾರ್ಕ್ ಸೆಲೆಕ್ಟ್ ಸೆಲೆಕ್ಟ್ ಆಗಿರ್ಬೇಕು. ಸೆಲೆಕ್ಟ್ ಆಗಿದ್ಮೇಲೆ ಮತ್ತೆ ನೀವು ಸ ರೈಟ್ ಮಾರ್ಕ್ ಬಂದು ಸೆಲೆಕ್ಟ್ ಆಗಿದಂಗೆ ನೀವು ಖಾಲಿ ಬಾಕ್ಸ್ ಬಿಡೋದಿಲ್ಲ. ರೈಟ್ ಮಾರ್ಕ್ ಮಾಡ್ಕೊಂಡು ಇಲ್ಲಿ ನೀವು ಪೆನ್ ಡ್ರೈವ್ನ ಹಾಕ್ಬಿಟ್ಟು ಒಳಗಡೆ ಪೆನ್ ಡ್ರೈವ್ನ ಹಾಕ್ಬಿಟ್ಟು ನೀವು ಬ್ಯಾಕಪ್ ಅಂತ ಕೊಟ್ರಿ ಅಂತಂದರೆ ಬ್ಯಾಕಪ್ ಆಗುತ್ತೆ ಆ ಒಂದು ಪೆನ್ ಡ್ರೈವ್ಗೆ. ಇದೇ ಥರ ನೀವು ಮಾಡಬೇಕಾಗುತ್ತೆ. ಇಷ್ಟೇ. ಏನಾದರೂ ಗೊತ್ತಾಗಲಿಲ್ಲ ಅಂತಂದರೆ, ಏನೋ ಡೌಟ್ಸ್ ಇತ್ತಂದರೆ ಕಾಮೆಂಟ್ಸ್ ಮಾಡಿರಿ ವೀಡಿಯೋ ಕೆಳಗಡೆ.